ಏ ಹೌದು, ನಾ ಎಲ್ಲ ಧೈರ್ಯ ಮಾಡಿ ಆಕೆ ಕರ್ಕೊಂಬರಕ್ ಹೋಗ್ತೀನಿ, ಆದ್ರ ಆಕೆ ನಾನು ಹಿಡಿದು ಗುಮ್ಮಿದ್ರ ಏ ಬ್ಯಾಡಪ್ಪ, ಅವ್ರಿಬ್ಬರನ್ನು ಏನಾರ ಕೈ ಕಾಲು ಹಿಡ್ಕೊಂಡು ಕರ್ಕೊಂಡು ಹೋಗೋದು ಬೇಷಪ್ಪ, ಇಲ್ಲ ಅಂತ. ಏ ಏ ತಡ್ರಿ.
ಏ ನಡಿ ನಡಿ, ಅವನ್ದೇನ್ ಹಚ್ಚಿ ಕೆಟ್ಟ ಹಲ್ಕಟ್ಗಿರಿ ಮನುಷ್ಯ ಅದ ನಾವು. ಅವನ್ ಮಾತು ಕೇಳ್ದೆ ಅಂದ್ರ ಅವ್ರ ಊರನವ್ರು ನಮ್ಮನ್ನ ಹಾಕಿ ಗುಮ್ ಗಿಮ್ಯಾರ. ಎಲ್ಲಿದೆ ಅಂತಂದಿ?
ಏ ಒದ್ರಾಗತ್ತಾನ ಒದ್ರಾಗತ್ತಾನ, ನಿಂದ್ರ ನಿಂದ್ರ ಜರ.
ಒದರ್ತಾಳ ಹಂಗೆ ಬಾ.
ಏ ನಿತ್ತರ ನಿಂದ್ರು, ಕೇಳಿ ಹೋಗೋನು. ಹಂಗ್ಯಾಕ್ ಮಾಡ್ಲಕತ್ತಿ?
ಏ ಏ ಏ ಲೇ ತಡ್ರಿಲ್ಲ, ನಿಮ್ ಕಾಲಾರ ಬೀಳ ಏನಾಗ್ಯದಿಲ್ಲ ನಿಮಗ?
ಕೇಳ ಕೇಳ ಏನ್ ಹೇಳ್.
ಒದರ್ಕೊಂತ ಬ್ಯಾನ್ ಹತ್ತೀನಿ ಹಂಗ ಒಂಟ ಹೊಂಟಿರಲ್ಲ. ಬರ್ರಿ ನಾನು ಸಂಕಟ ಯಾರಿಗೆ ಹೇಳಿ ಬರ್ರಿ, ಕರ್ಕೊಂಡ್ ಬರೋನ್ ಬರ್ರಿ. ನಾವ್ ಒಬ್ಬನೇ ಮಾತ್ರ ಹಿಡಿದು ಗುಮ್ಮತಾಳು ಆಕಿ.
ಏ ಹೋಗ್ ಹೋಗ್ ಹೋಗ, ನಿನ್ ಮೇಲ್ಕಟ್ಟಿ ಬಂದ್ರ ಹಿಡಿದು ನಮ್ಮನ್ನ ಗುಮ್ಮತಾಳಕಿ.
ಏ ಇಟ್ಟೆಲ್ಲ ಹಲ್ಕತ್ತಿಗಿರಿ ಇಟ್ಕೊಂಡಿರಿ ಮತ್ತ ನಮಗ್ ಬಾ ಅಂತೇಳಿ ಏನ ನೀನ?
ಏ ನಾವ್ ಒಬ್ಬನೇ ಮಾತ್ರ ಗುಮ್ಮತಾಳು, ನನಗ ಗುಮ್ಮಿಸ್ಕೊಂಡು ಗುಮ್ಮಿಸ್ಕೊಂಡು ರಗಡ ಆಗ್ಯದ. ನೀವಿಬ್ರು ಇದ್ರಂದ್ರ ಆಕಿ ಯಾರಿಗೂ ಗುಮ್ಮಂಗಿಲ್ಲ. ಬೇಕಂದ್ರ ಆಕಿ ಮುಂದೆ ನಿಮ್ಮದು ಹಿಡ್ಕೊ ಅಂದ್ರು ಹಿಡ್ಕೊಂತೀನಿ.
ಏನು?
ಕಾಲು ಕಾಲು ಬರ್ರಿಯೋ ಬರ್ರಿಯೋ, ನನಗ ಧೈರ್ಯ ಬರಂಗಿಲ್ಲ, ಬರ್ರಿಯೋ, ಹಂಗ ಮಾಡ್ಬೇಡ ಬರ್ರಿಯೋ.
ಏ ಬಾಳ್ ಕೇಳಾಕತ್ತಾನ, ಕಾಲ್ ಹಿಡಿದು ಕೇಳಾಕತ್ತಾನ. ಅವನು ನಮ್ಮವನ ಅದನ, ಹೋಗಿ ಅವನಿಗೆ ಅಂಟಿ ಕರ್ಕೊಂಡ್ ಬರೋದ್ ನಡಿಯೋ.
ಏ ನೀ ಹೂ ಅಂದ್ರ ನಾನು ಗುಮ್ಮಿಸ್ಕೊಳಕ್ ತಯಾರೇ.
ಹಾ ಬರ್ರಿಯೋ ಬರ್ರಿಯೋ, ಇಲ್ಲ ಅಂದ್ರೆ ನನ್ನ ಮಗಳು ಜೀವನ ಹಾಳಾಗುತ್ತೆ. ಬರ್ರಿಯೋ ಬರ್ರಿಪ್ಪ ಯಪ್ಪ.
ಏ ನಿನ್ನೆ ಹೇಳಿನಲ್ಲ ನಿನಗ, ಮತ್ತೆ ಒಳಗ್ ಬರ್ಲತ್ತಿ ಓಡಾಡಿ.
ಬಿಡ್ರಿ.
ಎಟ್ ನಾಚಿಕೆ ಐತಿಲ್ಲ ನಿನ್ ಜನ್ಮಕ್ಕ. ಹೋಗ, ನಮ್ಮ ಮತ್ತೆ ಆ ಮನೆಗೆ ಬರ್ತಾನ, ನಿನ್ ಒಳಗ್ ತೊಳಲ್ಲ ತಿಳಿನಿಲ್ಲ. ನಡಿ ಹೊರಗಿಲ್ಲಿ ನಿಂದ್ರ ಬೇಡ.
ಯಾಕ ನಮ್ಮ ಅಪ್ಪ ಹೋಗಿಲ್ಲ ಕರ್ಕೊಂಡ್ ಬರಾಕ?
ಏ ಅವ ಕರ್ಕೊಂಡು ಬರುತ್ತಾನ ನನಗ್ ಗ್ಯಾರಂಟಿ ಇಲ್ಲ. ನಡಿ ನಡಿ ಹೋಗಿಲ್ಲಿ ನಿಂದ್ರ ಬೇಡ. ನನ್ ಮುಂದ ಮನ್ಯಾಗ ಬಂದೆ ಅಂದ್ರೆ ನೋಡ್ ನಿನ್ನ ಮತ್ತ.
ಈ ಹುಚ್ಚನ ಹಾಂಟ್ಯಾಗ ಹೆಂತನದು ಖಬರ್ ಇಲ್ಲ. ಎಲ್ಲಿ ಹಿಡಿದ್ ಹೊರಗ್ ಹಾಕ್ಬೇಕನ್ನೋದು ಗೊತ್ತಿಲ್ಲ. ಸೊಂಟ ಹಿಡಿದ್ ಹೊರಗ್ ಹಾಕ್ತೈತಿ. ಏ ಬರ್ಲಿ ನಮ್ಮ ಅಪ್ಪ, ಇವಂದು ಬಾಳ ಬಾಳ ಆಗೈತಿ ಒಂದು. ನಮ್ಮಪ್ಪ ನಮ್ಮ ಅವನ್ ಕರ್ಕೊಂಡ್ ಬರುತ್ತನ, ಇಲ್ಲೇ ಕೊಂಡಿರ್ತೀನಿ. ಅದೇನ್ ಮಾಡ್ತಾನ ಮಾಡ್ಲವ.
ಅಲ್ಲಿ ಹೋಗೋಣ ಹೇಳ್ದಂಗೆ ಕೇಳು, ಮತ್ತ ಅಲ್ಲಿ ಹಾರಾಡೋದು ಜಿಗಿದಾಡೋದು ಮಾಡಿ ನಮಗ್ ಒಯ್ದು ಬಡಿಸಿಟ್ಟಿ ಅಲ್ಲಿ.
ಸೊಮ್ಮಿರ್ತೀನ, ಮತ್ತೆ ಆಕಿ ಏನಾರ ಜಿಗಿದಾಡಿ ಹಾರ್ಯಾಡಿ ಮಾತಾಡಿಲ್ಲ ಅಂದ್ರ ನಾ ಮಗ ಅಕ್ಕಿನ ಅಲ್ಲ
ಹಿಂಗ ದೋತ್ರ ಎತ್ತಿ ಎತ್ತಿ ಗುಮ್ಮಿಸ್ಕೊಂಡಿ ಅಲ್ಲಿ, ಮತ್ತೆ ದೋತ್ರನ ಎತ್ತಿ ಅಲ್ಲ. ಇರ್ಲಿ ಬಾ.
ಇವ ಏನು ಅಲ್ಲಿ ರಂಬುಸಿ ಕೈ ಕಾಲು ಹಿಡ್ಕೊಂಡ್ ಬಂದನ, ಇಲ್ಲಿ ನಡ ಹಾದ್ಯಾಗ ಬಂದ್ ಕೇಳಿ ಇವ ಏನ್ ಆಟ ಚಾಲು ಮಾಡನ? ಏನೋ ನಾ ಊರಾಗ ಗೌಡದೀನಿ, ನಂದ್ ಏನಾರ ಮರ್ಯಾದೆ ಇಡ್ಬೇಕಂತ ಮಾಡಿದೆ, ಒಟ್ಟು ಅಳಗಾಲ ಹಚ್ಬೇಕಂತ ಮಾಡಿ.
ಗೌಡದಿ ಅಂತಾನ ಕರ್ಕೊಂಡು ಹೊಂಟಿನ ಹೋಯಪ್ಪ ನಿಂದ ಕಾಲು ಹಿಡ್ಕೊಂಡು.
ಏ ಇರ್ಲಿ ಇರ್ಲಿ, ಸಂಭಾಷ್ ಹೋಗ್ರ.
ಆದ್ರೆ ಈಗ ನಿಮ್ಮಿಬ್ಬರಿಗೂ ಹೇಳ್ತೀನಿ, ನಾ ಬಾಳ ಸಂಭಾಳಿಸ್ತೀನಿ.
ಹಾ
ಆಕೆ ಏನಾರು ಮಿತಿ ಮೀರಿದ್ಲು ಮತ್ ಬಿಡುದಿಲ್ಲ ನಾ.
ಬಿಡ್ಬೇಡ, ಕಲ್ಲೇ ತಗೊಂಡ್ ಹೇರೋ ನಾವು ಖಲಾಸಿ ಆಲ ಕಡೆ ಎಲ್ಲ ಅಳಗಾಲ ಹಚ್ಚಿ ಹೋಗಲಕ್ಕ ನೀನ್.
ಹಾ ಗೌಡ್ ಹೇಳ್ದಾಗ ಅಟ್ ಮಾಡ್ಬಿಡು, ಖಲಾಸ್ ಮಾಡ್ಬಿಡು. ಹೋಗಿ ನಾವ್ ದರ್ಗಾದಾಗ ಬೀಸ್ಕೊತ್ ಕೂತ್ ಬಿಡ್ತೀವಿ.
ಇದ್ರ ಸತ್ಯನ ಸಾಲಿ ಮತ್ ಬತ್ತೇನಿದು ನನ್ ಗಂಡ ಬರ್ಲಿವ ಮತ್ ಬಗ್ಗಿಸ್ಕೊಂಬಂದ ತಾನೇ ಹೋಗ್ತಾನ.
ಗೌಡಪ್ಪ, ಈಗ ನಾನು ಏನ್ ತಿಳಿ ಅದ ನೋಡು, ಇಲ್ಲೇ ಕೆಲಸ ಮಾಡಕತ್ತಾಳ ನೋಡ್ರು. ಏನಾರು ಮಾಡಿ ಒಂದ್ ಜರ ಹೇಳಿ ಕರ್ಸು ವ್ಯವಸ್ಥೆ ಮಾಡ್ರು. ಆಗ ನೋಡಿ ಹೆಂಗದ ನೋಡಿ, ಇಲ್ಲೇ ಅದಾಳ. ಹಾ ಹಾ ಏಯ್ ಏಯ್, ಏನ್ ನಡ್ಸಿದಿ?
ಇವ್ರೇ ನಿಮ್ಮ ಮನೆಯವರು?
ಏನ್ ನಿನ್ ಕೆಲಸ? ಯಾಕ ತುರ್ಕಂದೇನ್ ರ್ಯಾಂಪ್ನ್ಯಾಗ? ಏಯ್, ನಿನಗ ಹೇಳುದು ಸುಮ್ಮನ ಬರ್ತೀಯೋ ಏನ್ ರ್ಯಾಕ್ನ್ಯಾಗ ತುರುಕ್ಲೆ? ಅಲ್ಲ ಇವಳ ಇಷ್ಟು ವೈಕೊಳಕತ್ತೀನಿ ಅಂದ್ರ ಕಿಮ್ಮತ್ ಇಲ್ಲಿ ನೋಡೋ ಗೌಡಪ್ಪ. ಈಕಿಗೇನ್ ಅಲ್ಲ ಅವಳ
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ತೋ ಸಮಾಧಾನ ತೋ.
ಸಮಾಧಾನ ಹೇಳಿ ಸಂಭಾಳಿಸಿ ಕರ್ಕೊಂಡು ಏನು ಜರ ಗಡಬಡ ಮಾಡ್ಬಿಡ ದಮ್ಮು ಜರ.
ಈಕೆ ಹತ್ತಿರ ಎಲ್ಲಿ ಐತೆ ಅದು ಸಂಭಾಳಿಸು ನೋಡಕ್ಕೆ. ಈಗ ನೀ ಏನ್ ಹರ್ಕೊಂತಿದಿ, ಏನ್ ಮಾಡ್ತಿದಿ, ನಾ ಕೆಲಸ ಮಾಡುದು ಮಾಡ್ತೀನಿ ನೋಡಂತಾಳಕಿ.
ನೀ ಹಂಗ ಕಾಟ ಕೊಟ್ಟಿ ಹಂಗ ಮಾಡ್ಯಾಳಕಿ. ನಾವ್ ನಾವೆಲ್ಲ ಹೇಳ್ತೇವೆ, ಸಂಭಾಳಿಸಿ ಕರ್ಕೊಂಡು ಹೋಗೋಣ ಬಿಡು.
ನೀವ್ ಅದಿರಿ ಅಂತ ಹೇಳ್ಬಿಟ್ಟು ನೀವು ಅವನಿಕ್ಕಿನ್ನ ಇಲ್ಲ ಅಂದ್ರೆ ಲೇ
ಹಾ ಬೇಡ ಕಡಿ.
ಹಾರಾಡ್ಬೇಡ
ಏ
ಏ ಎತ್ತ ಬೇಡ, ಮತ್ತ ಹಾಕಿ ಗುಮ್ಮತಾಳ ನೋಡಕಿ.
ಏ ಹಾರಾಡ್ಬೇಡ, ಜಿಗ್ದಾಡ್ಬೇಡ, ಸುಮ್ಮರಿ ಕುಂಡ್ರಿ ಜರ.
ಯಾಕ ಕಡಿಲಾತದನ್ ಸಣ್ಣಗೆ ರ್ಯಾಂಕ್ನ ಹಾಕಿ ಗುಮ್ ಅಂದೇನ?
ಏ ನೋಡ್ ಗೌಡಪ್ಪ ಹೆಂಗ್ ಮಾತಾಡ್ತಾಳ ನೋಡಕ್ಕೆ. ನೋಡ್ರಿ ನೋಡ್ರಿ, ಗುಮ್ಮತೀನಿ ಅಂತಾಳ. ಬಂದ್ಗಿಂದಾಳು ಹಿಡಿದಾರ ಹಿಡೀರಿ ಆಕಿನ್ನ, ಮತ್ತೆ ಗುಮ್ಮಿಸ್ಕೊಳ್ಳೋದು ಆಗ್ಬಾರ್ದು ನನ್ನ ಹಣೆ ಬರ್ರ.
ಏ ನೀ ಸುಮ್ಮನೆ ಕುಂಡ್ರಿ ಜನ, ನಾವೆಲ್ಲ ಮಾತಾಡ್ತೀವಿ. ನೋಡ್ ಬಾಯಿ, ನಿನಗೂ ಗುಮ್ಮಲಕ್ ಬಂದಿಲ್ಲ, ಅವನಿಗೆ ಗುಮ್ಮಲಕ್ ಬಂದಿಲ್ಲ. ನಾಕ್ ಮಾತ ಮಾತಾಡೋದ ಸಾವ್ಕಾಸ್ ಕೂತ್ ಮಾತಾಡೋನತ್ತ. ಇಲ್ಲ ಅಂತಂದ್ರೆ ಹೇಳು, ಅವ್ನಿಗೆ ಗುಮ್ಮಿಸ್ಕೊಂಡ್ ನಾವ್ ತಗೊಂಡ್ ಹೋಗ್ಬಿಡ್ತೀವಿ.
ಹಾ ಅಲ್ಲಿ ಮನಿಗ್ ಹೋಗಿ ಮಾತಾಡೋಣ ನಡ್ರಿ, ಇಲ್ಲಿ ಕೆಲ್ಸಕ್ ಬಂದಿನ.
ನೋಡು ನೋಡು, ಗಂಡ ಅನ್ನೋದು ಕಿಮ್ಮತ್ತ ಇಲ್ಲ ಅಕ್ಕಿಗೆ. ಹಿಂದು ಗುಮ್ಮಂದೇನಂತೀನಿ ನಾ ಈಕಿಗೆ.
ಏ ಕರ್ಕೊಂಡ್ ಹೋದ್ಬಳಕ ಏನ್ ಗುಮ್ಮಕತ್ತಿ, ಹಂಕ ಸುಮ್ ನಡಿ.
ಬರ್ರಿ ಒಳಗ್ ಬರ್ರಿ,
ಏ ಬ್ಯಾಡ ಬೈ, ಹೊರಗೆ ನೆಳದ ಫಸ್ಟ್ ಕ್ಲಾಸ್ ನೆಳದ ನೆಳದ ಕೂತ್ ಮಾತಾಡೋಣ.
ಬರ್ರಿ ಇರ್ಲಿ ಬರ್ರಿ ಒಳಗ.
ಇಲ್ಲ ಇಲ್ಲ ಬ್ಯಾಡ ಬ್ಯಾಡ, ಚಲೋ ನೆಳದ ಬರ್ರಿ.
ಬಾ ಬಾ,
ನಮಗೇನು ಒಳಗ್ ಕರಿಬ್ಯಾಡ ನೀ, ಸಾಕ ಆ ಜಾಗ ನಡಿ.
ನೀ
ಮತ್ತೇನ್ ನೋಡ್ತಿ, ಗುಮ್ಮತೀನಿ ನೋಡು.
ಇರ್ಲಿ ಇರ್ಲಿ, ನಡಿ ನಡಿ, ಸಂಭಾಳ್ಸ್ ನಡಿ.
ನೋಡು ಎಂತ ಶೀಘ್ರದಾಗ ತಂದಾಳ ನಮ್ಮನ್ನ.
ಏನಾಯ್ತ್ರಿ, ಏನ್ ಮಾತಾಡ್ದೈತಿ ಇದ್ರ ಜೋಡಿ? ಎದ್ರ ಮಾತ ಹೇಳ್ರಿ, ನಿಮ್ ಮಾತೇನೈತಿ?
ಏ ನೋಡು ಗೌಡ, ಅದು ಇದು ಅಂತ ಅವನಿಕ್ಕಿ ನೋಡ್ ಮತ್ತೆ ಹೇಳ್ತೀನ.
ಏ ಸುಮ್ಮನೆ ಕೊಂಡ್ರು ಮತ್ತೆ ಶೆಟ್ ಶೆಡ್ ಹೊಂಟಿದಲ್ಲ ಇಲ್ಲಿ ಸಿಡಿಲಿ.
ಅವನು ಗುಮ್ಮಂಗ್
ನಾವು ತಂದೇವ್ ನಿನ್ ಸಂಸಾರ ಸುದ್ದಿ ಮಾಡ್ಲಕ್ಕ ಹೇಳ್ತಾನ ಮತ್ ಹೋತಾನ, ಹೇಳ್ತಾನ ಮತ್ ಹೋತಾನ.
ಬ್ಯಾಟಿನ ಆಗೈತ್ಲ, ಹಂಗೆ ಕೇಳತ್ತಿ, ಕೂಡು ಜರ ನಿವಾಂತ ಕೂತ್ ಮಾತಾಡೋನು.
ಇಲ್ಲ, ಮಾತು ಮಾತು ಚಂದ ಇರ್ಬೇಕು ನನಗ.
ನೀ ಚಂದ ಆಕಿ ಚಂದ ಇರ್ತಾಳ.
ಇರ್ಲಿ ಸಂಭಾಳ್ಸ್ ಕೇಳೋನು. ನೋಡ್ ಬಾಯಿ, ಅವ ನಿನಗ್ ಗುಮ್ಮೆನೋ, ನೀ ಅವನಿಗೆ ಗುಮ್ಮೆಯೋ, ಗಂಡ ಹೆಂಡತಿ ಅಂದ್ಬಳಕ ಗುಮ್ಮ್ಯಾಡೋದು ಇಡುದೆ. ಆ ಸಂಸಾರ ಅಂದ್ಬಳಕ ಹೆಚ್ಚಕಮ್ಮ ನೋಡುದೆ. ಅವ ತಪ್ಪ ಅಂತ ಹೇಳಿ ಬಂದಾನ ನಿನ್ ಮನಿತನ.
ಅವ್ ಏ- ಏನ್ ಹೇಳ್ತಿ ಹೇಳು.
ನೋಡ್ ಬೈ, ನೀ ಬರ್ಲಿಲ್ಲ ಅಂದ್ರ ನಿನ್ನ ಮಗಳ ಬಾಳೆ ಹಾಳಾಕೈತಿ. ಈಗ ನಿನ್ನ ಹಳೆ ನಿನ್ನ ಮಗಳನ್ನ ಮನಿ ಬಿಟ್ಟು ಹೊರಗೆ ಹಾಕ್ಯಾನ.
ಯಾರ್ ಬಾಳೆ ತಗೊಂಡ ಏನ್ ಮಾಡೋದೈತ್ರಿ, ನನ್ ಬಾಳೆನೆ ಹಾಳಾಗಿ ಹೋಗ್ಯದ.
ನಿನ್ನ ಬಾಳ್ವೆ ಹಾಳು ಮಾಡಕ್ ಅಂತದ್ ಏನಾಗ್ಯದ? ಆ ನೀನಾಗೆ ಗುಮ್ಮಿ, ಅಕಸ್ಮಾತ್ ನಾನೇ ಗುಮ್ಮಿದ್ರ?
ಆ ನೀ ಗುಮ್ಲಾರ್ಕೆ ನಾ ಗುಮ್ ಹೊರಗ್ ಬಂದೀನಿ.
ಏ ಏನು ಅಲ್ಲಿ ಬರೇ ಗುಮ್ಮುದೆ, ಇಲ್ಲಿ ಬರೋನು ಗುಮ್ಮುದೆ, ಬರೇ ಗುಮ್ಮುದ್ರಾಗೆ ಹೋಯ್ತೆ ನಿಮ್ ಸಂಸಾರ. ಅಲ್ಲಿ ನಿಮ್ ಮಗಳಿಗೆ ಗುಮ್ಮಿ ಹೊರಗ್ ಹಾಕ್ಯಾನ ನಿಮ್ ಹಳೆಯ. ಅದು ಏನ್ ಬಂದ್ ಸುದ್ದ ಮಾಡ್ತೀರಿ ಏನ್ ಬರೀ ಗುಮ್ಮೆಡ್ಕೋದೆ ಕುಂಡಿರ್ತೀರಿ?
ಆಕಿಗೆ ಹೇಳು, ಆಕಿಗೆ ಹೇಳು, ಹೆಂಗ ಕುಂತಾಳ ನೋಡು ಗುಮ್ಮಿ.
ಇಬ್ಬರಿಗೆ ಹೇಳತ್ತೀನ, ನಿನ್ ಒಬ್ಬರಿಗೆ ಹೇಳಿಲ್ಲ, ಇಬ್ಬರಿಗೆ ಹೇಳತ್ತೀನಿ.
ಹಾ
ಏ ಬಾಯಿ, ತಪ್ಪಾಗತ್ತೇಳಿ ಅವ್ ಬಂದಾನ. ಏನ್ ಸುಮ್ ಬರ್ತೀರೋ ಏನ್ ಇಬ್ಬರನ್ನ ಗುಮ್ಮಿ ಕರ್ಕೊಂಡು ಹೋಗ್ಲೇನ?
ಹೇ ಏನ್ ಅನ್ನಕತ್ತೀನಿ, ನೀನ ಗುಮ್ಮತಿ ಏನ್ ನಮಗ?
ಏನ್ ಮಾಡುದು, ಇಬ್ರು ಬರೀ ಗುಮ್ಮಿಕಿನೇ ಚಾಲು ಮಾಡ್ಯಾರ. ಪಾಪ ಹುಡುಗಿ ಹೊರಗ್ ಕೂತದ ಅಲ್ಲಿ, ಅದೋರ್ ವಿಚಾರ ಮಾಡ್ತೀರೇನು?
ಗೊತ್ತಾಗುದಿಲ್ಲ ನಮ್ಮ ಮಗಳು ಬಾಳ್ವೆ ಹಾಳಾಗುತ್ತ ಅಂತ ಹೇಳಿ. ನೋಡು, ತಪ್ಪಾಗ್ಯದ. ಅಲ್ಲಿ ಅಳಿಯ ಮಗಳ ಹೊರಗ್ ಹಾಕ್ಯಾನ, ಆಕಿ ಬಾಳ್ವೆ ಹಾಳಾಗುತ್ತ. ಅದಕ್ಕೆ ಹೇಳ್ತೀನ, ನಡಿ ನೀ ನಡಿ, ನೀ ನಡೆದ್ರ ನಾವ ಒಳಗ್ ಕರ್ಕೊಂತಾನ, ಇಲ್ಲ ಅಂದ್ರ ಪೂರಾ ಮೂರ ಬಟ್ಟೆ ಆಗ್ತಾವ ಸಂಸಾರ.
ಯಾಕ ನನ್ ಸಲವಂದ್ ಯಾಕವ ಹೊರಗ್ ಹಾಕ್ತಾನ? ಅಂತದೇನಾಗೈತಿ?
ಅವ ಅಳಿಯ ಏನಂತಾನ, ಅತ್ತಿನ ಕರ್ಕೊಂಡು ಬಂದು ಬಾಳೆ ಮಾಡೋದ್ ಮಚ್ಚಲೆ ಹೊಡಿತಾನ. ಅದಕ್ಕೆ ಹೇಳ್ತೀನಲ್ಲಿ, ಮಗಳ ಬಾಳ್ವೆ ಹಾಳಾಗುತ್ತ, ಸುಮ್ಮನೆ ನಡಿ. ನೀನು ಕಾಲಾರ ಬೀಳ ಕೈಯಾರ ಮುಗಿಲ, ಎದ್ದು ಹೇಳು ನಡಿ ಕುಂತ್ಯಾಳ.
ನಡಿ ನಡಿ, ಹಳೆಯ ನಿನ್ ಮ್ಯಾಲ ಜೀವ ಬಾಳ ಅದಾನ, ನೀ ಬಂದ್ರೆ ಮಗಳನ್ನ ಕರ್ಕೊಂತೀನಿ ಅಂತ ಹಠ ಹಿಡ್ದಾನ.
ಹ್ಮ್ ಆಟ ಮಾಡು, ಇಬ್ಬರನ್ನ ಒಳಗ ಕೂಡ್ಸಿ ಹೊರಗೆ ಬರು. ಆಗ ಬೇಕಂದ್ರೆ ನಾನು ಗುಂಗುಮ್ಮಿ ನೀ ಬರಕಂತ.
ಮತ್ತ ಗುಮ್ಮದೆ ಅಂತೀಯಲ್ಲ ಮಾರಾಯ.
ಹಳೆಯ ಮಗಳನ್ ಕರ್ಕೊಂಡ್ ಹೋದ ಬಳಕ ನೀನು ಗುಮ್ಮೆ ಹೊರಗ್ ಬರ್ತೀನಿ.
ಆಟ ಆಟ ತಯಾರಾಗಿ ಎಲ್ಲ ನಡಿ, ಸಾಕು ಮಗಳು.
ನಮ್ಮ ಅಪ್ಪ ಯಾಕಿನ್ನ ಬರವಲ್ಲ? ನನಗರೆ ಇವ ಕರೆಯವಲ್ಲ.
ಹ್ಮ್ ಸ್ವಲ್ಪನೂ ನಾಚಿಕೆಲ್ ನೋಡಿದ್ರ ಜನ್ಮಕ್ ಹೆಂಗ್ ಕೂತೈತ್ ನೋಡ್ ನಾಯಿಗತ್ಲೆ ಬಾಗಲ್ ಮುಂದ್. ಹೋಗೋ ನಿನ್ನ ಅವ್ನ ಹಂಪ್ ಪರ್ಕೊಂಡಂದ್ರ ಸುತ್ತ ಬಿಟ್ಟೈತಿ, ನಾಚಿಕೆಲ್ಲಾರ್ದು ಐತಿ.
ಯಾಕ ತಿಂಡ ನಿಂದು ಕಡಿದ ಸಣ್ಣಗೆ
ಹಾ ಬಾ ತೋರ್ಸ್ ಬಾ, ಕಡ್ಲತ್ತೈತಿ ಇಲ್ಲಿ.
ತೋಳನ ಚಪ್ಪಲ್ಲ.
ನಿನ್ನ ನಿನ್ನ ಮಗಳ ಸೋಮ್ಯ ಅದ್ ನಡಿ ಆ ಕಡೆ.
ಎಲ್ಲಿ ಹೋಲಿ? ನಿಂದು ಅತಿ ಆಯ್ತು. ನಾನೇ ನೋಡಾತೀನಿ ನೋಡಾತೀನಿ, ನನಗ್ ತಾಪ್ ಎತ್ತತಿ, ನಿನ್ನ ಹೊರಗಾಕ್ ಒಳಗ್ ಹೋಗಿನ.
ಹೋಗ ಹೋಗ ಕಡೆ ಹೋಗ ಹೋಗ ನಿಮ್ಮ ಅಪ್ಪ ಕಡೆ ಹೋಗಲ್ಲಿ ಹೋಗ, ನಿಮ್ಮ ಅಪ್ಪ ಹೋಗ್ಯಾನ ನೋಡಲ್ಲಿ ಹೊಯ್ಕೋತ.
ಅಯ್ಯ ಹೇ, ಒಂದ್ ಹೆಂಗ್ಸಿನ ಮೇಲೆ ಕೈ ಮಾಡ್ಲಾ, ನಾಚ್ ಬರ್ದಿಲ್ಲ ನಿನಗೆ?
ಹಾ ನಿಮ್ಮ ಅಪ್ಪ ಹೋಗ್ಯಾನ ನೋಡಲ್ಲಿ, ನಮ್ಮ ಅತ್ತಿನೂ ಅದೇ ಕೆಲಸ ಮಾಡ್ಲತ್ತಾಳ, ಗುಮ್ಮಲತ್ತಾಳ ಹಾಕಿ ಈಗ.
ನಮ್ಮಪ್ಪ ಹೇಳಾನ, ನಮ್ಮಪ್ಪ ಮಾತ್ನಾಗದನವ, ಅವ್ನಿಗೆ ಹೇಳಿ ನಾ ಕರ್ಕೊಂಬಾತ.
ಹಾ
ಈಗ ಕರ್ಕೊಂಬರಕ ಹೋಗ್ಯಾನಿರವ.
ಅವ ಮಾತನಾಗಿದ್ರ ನಮ್ಮ ಮಾತೆ ಅವನ್ ಗುಮ್ಮಿ ಯಾಕೆ ಹೋಗ್ತಿದಳು? ಹೋಗ್, ನಾನು ಕೂಡ ಮಾತಾಡ್ಬೇಡ, ನಡಿ ನಡಿ ಆ ಕಡೆ ನಡಿ ಕುಂಡ್ರಲ್ಲಿ.
ಹೋಗ ಕಟ್ಟಿ ತಿಳ್ಕೊಂಡ್ರೆ ಕಟ್.
ನಮ್ಮ ಅಪ್ಪನು ಬರಾವಲ್ದು.
ನಿನ್ನ ಮಗಳ ನಿಮ್ಮ ಅಪ್ಪ ಬರೋದ್ರಾಗೆ ಮತ್ತೆ ತುರ್ಬ ಹಿಡಿದು ಗುಮ್ಮತ್ತನ ಮತ್ತೆ ಬಿಡಂಗಿಲ್ಲ.
ಎಟ್ಟತ್ ಹೋಗ್ಯದ ಏನ?
ಹಾ
ನೋಡ ನೋಡಲ್ಲಿ ನನ್ನ ಮಗಳು ನೋಡೋದು ಒಂದ ಹೆಂಗ್ ಹೊರಗ್ ಕುಂತದ ತಿಳ್ಕೊ.
ಹೌದು, ನನ್ ಮಗಳು ಹೊರಗೆ ಕೂತಾಳಲ್ಲ.
ನಿನ್ನ ಸಂಬಂಧ ನೀ ಚಂದಾಗಿ ಇಲ್ಲಿದ್ದೆ ಅಂದ್ರೆ ಆ ಮಗ ಯಾಕಂದ್ರೆ ಹೊಕ್ಕಿನ ಹೊರಗೆ ಆಗ್ತಿದ್ದ. ಯವ್ವ
ಅಪ್ಪ
ಮಗಳ
ಅವ್ವ ನೋಡವ್ವ, ನೀ ಮನೆ ಬಿಟ್ಟು ಹೋಗಿದ್ಕ ಇದೈತಲ್ಲಿದು ಶನಿ ನನಗ ಮಾರಿ ಮೇಲೆ ಅರ್ಬಿ ಹಾಕಿ ಗುಮಾತನ.
ಯಾಕಪ್ಪ ಯಾಕ ನನ್ ಮಗಳಿಗೆ ಯಾಕೆ ಗುಮ್ಮಾಕತ್ತೀನಿ?
ಇಷ್ಟು ದಿನ ತುರುಬ ಹಿಡಿದು ಗುಮ್ಮುತ್ತಿದ್ದ, ಈಗ ಮಖಕ್ಕೆ ಅರ್ಬಿ ಹಾಕಿ ಗುಮ್ಮಕತ್ತಾನ. ಏ ಎಲ್ಲದನವ ಮಂಗ್ಯನ ಮಗ? ಏನಲೇ ಇದು ಯಾವ್ದಲ್ಲೇ ಹೊಸ ಪದ್ಧತಿ? ಯವ್ವ ನಿಮ್ಮವ್ವಗೂ ನಾನು ಅರ್ಬಿ ಹಾಕಿ ಗುಮ್ಮಲೇನು? ಹಾ ಮಾತಿಗೆ ಅಂದೆ ನೀ. ಲೇ ಬಾರಲೇ, ಬಾರ ತೆಳಗ್ ಬಾರಲೇ.
ಯಾಕ ಯಾಕ ಯಾಕ
ಯಾಕ ಏನಲೇ ನನ್ನ ಮಗಳು ಹೊರಗೆ ಹಾಕಿಯಲ್ಲ, ಈಗ ನೋಡು ನಿಮ್ಮ ಅತ್ತಿನೂ ತಂದೀನಿ.
ಏ ಏ ಮಾವ, ನನಗೂ ನಿನ್ ಮ್ಯಾಲ ಪ್ರೀತಿ ಅದ. ನಿನ್ ಮ್ಯಾಗ ಎಷ್ಟ್ ಪ್ರೀತಿ ಇದೀನಿ, ಅತ್ತಿ ಮ್ಯಾಗ ಅಟ್ಟ ಪ್ರೀತಿ ಅದನ್ನ.
ಹ್ಮ್
ಅಕ್ಕಿ ಮನಿ ಹಿಡ್ಕೊಂಡು ಬಾಳೆ ಮಾಡ್ಲಿ, ನೀ ಕರ್ಕೊಂಡು ಬರ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈಕಿಗೆ ಅಟ್ಟ ಆಟ ಆಡಿನ.
ಹೌದಾ?
ಈಗ ಅತ್ತಿ ಮನಿಗೆ ಬಂದಾಳಿಲ್ಲ, ಇನ್ನು ಗುಮ್ಮದ ಕಮ್ಮ, ಇನ್ ಒಳಗ್ ಕರ್ಕೊಂಡು ಹೋಗ್ಕಣ್ಣ.
ಹಾ ಹಾ ಹೌದಾ?
ನಾವ್ ಗಂಡ ಹೆಂಡತಿ ಚಂದ ಇರ್ತೇವಿ, ನಿನ್ನ ಹೆಂಡತಿ ಕೂಡ ನೀ ಚಂದಿರು. ಇನ್ನೊಂದ್ಸಲ ಏನಾರ ನಮ್ಮ ಅತ್ತಿನ ನೀ ಹೊರಗ್ ಹಾಕದಿ, ಈಗ ನೀ ಹೋದ್ ಬಳಕ ಒಂದ್ ಪದ್ಧತಿ ಬೇರೆ ಮಾಡಿದ್ನಿ ಗೊತ್ತನ್ನ?
ಹಾ ಏ ಹೊಸ ಹೊಸ ಪದ್ಧತಿ ಹೆಸರು ಎತ್ತಬೇಡ ನೀ.
ಇಲ್ಲ ಮಾತ್ ಹೇಳತ್ತೀನಿ, ಅಕಸ್ಮಾತ್ ಇನ್ನೊಂದ್ಸಲ ಏನ್ರಿ ಹೊರಗ್ ಹಾಕದಿ, ನಿನ್ನ ಮಗಳ ಮಾರಿ ಮ್ಯಾಗ ಬಿದ್ದ ಅರಿಬಿ ನಿನ್ನ ಮಾರಿ ಮ್ಯಾಗ ಬರ್ತದ.
ಹಾ ಹಾ ಲೇ
ಗೌಡ್ರ ಹೇಳ್ರಿ ಅಣ್ಣವ್ರ, ನೀವ್ ಹೇಳ್ದಂಗ ನಮ್ಮ ಅತ್ತಿನ ಕರ್ಕೊಂಡ್ ಬಂದಾನ್ರಿ.
ಹಾ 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 ಹಾ
ಈಗ ಅವನ ಮಗಳು ಕೂಡ ನಾ ಚಂದ ಇರ್ತೀನಿ, ನಾವೇನ್ ಜಗಳಾಡಂಗಿಲ್ಲ. ಏ ಬಾರ ಒಳಗೋಗೋಣ.
ಏ ಆಯ್ತು.
ಏ ಏ ಏನ್ ಅನ್ಕೊಂಡಿದ್ ನನ್ನ?
ಏನೇ
ಏ ಹೊರಗ್ ಹಾಕಾನ ನನ್, ಹೊರಗ್ ಹಾಕಾಕ ಅವ ಕರ್ಕೊಂಡ್ ಬರ, ನನ್ ಒಳಗ್ ಕರ್ಕೊಂಡ್ ಹೋಗಾಕ ನನ್ ಏನ್ ಅನ್ಕೊಂಡಿದೀನಿ?
ಏ ನಡಿ
ನಾ ಬರೋದಿಲ್ಲ.
ಏ ನೀನು ನಿನ್ನವ್ರು ಹಂಗ ಅನ್ಬೇಡ.
ನಡಿ
ಮತ್ತೆ ನಮ್ಮ ಮಕ್ಕಕ್ಕೆ ಅರ್ವಿ ಹಾಕಿ ಗುಮ್ಮೆ ಅನವ, ಸುಮ್ಮನೆ ಹೋಗು, ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ನು ಹೋಗು.
ನಡಿ ನಡಿ. ಏನ್ ಮಾರಿ ನೋಡ್ತಿ, ನಡಿ ಒಳಗ್ ನಡಿ.
ಹಾ ಹಾ ನೀನ್ ನೀನು ಓಲೆ, ನಾ ಎಲ್ಲ ಕರ್ಕೊಂಡ್ ಬರ್ತೀನಿ ನಡಿ.
ಒಳಗ್ ನಡಿ, ಪಟ್ನೆ ಊಟಕ್ಕೆ ಏನ್ರಿ ಮಾಡ. ಅತ್ತಿ ನಡ್ರಿ ಒಳಗ. ಏ ನಾ ಕರ್ಕೊಂಡ್ ಹೋಕ್ಕಿ ನಾಳೆ.
ಹಾ ನಡಿಯೋ ನೀನು, ನೀ ಯಾಕಲೆ ನಡಿ.
ನೀವು ನಡ್ರಿ.
ಏ ಯಪ್ಪ, ನಿಮ್ಮಿಬ್ಬರದು ಕೆಲಸ ಮುಗೀತು.
ನಾವ್ ಹೋತೇವ್ ತೋಟದ ಜರ ಕೆಲಸ ಅದ, ಆಳುಗಳು ನಡ್ದವ್, ಹೋತೇವ್.
ಇಲ್ಲ ಹಾಸಿಗೆದವು ಇಲ್ಲೇ ಮಲಗಿಸ್ತೀನಿ.
ಏ ಬ್ಯಾ ಬೇಡ ನಮ್
ದ್ರಾಕ್ಷಿ ಇಡ್ಲಿಕತ್ತಾರ.
ನಡ್ರಿ ಕೊಡ್ಗಳ ನಡ್ ನಡ್ರಿ.
ನಡಿ ಹೋಗಪ್ಪ ನಡಿ.
ಏ ಮತ್ತೇನಾಯ್ತು ಬಾರು, ಅವ್ರಿಬ್ರು ಹೋಗ್ಯಾರ ಅಂದ್ರೆ ನಾವರ ಯಾಕೆ ಇದ್ರು ಬಾ.